ಇಂದು ಅಕ್ಟೋಬರ್ ಐದನೇ ತಾರೀಕು ಐದನೇ ತಾರೀಕು ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಮಾರ್ಗದರ್ಶನದ ಬರಹ. ಶಿರೋನಾಮೆ Follow the Signs. Follow the Signs. When Britain was in danger of invasion early in the war, the people were told to destroy all signboards and direction indicators in the countryside in order to confuse enemy paratroopers should they land. In nineteen forty-four, as soon as the danger had passed, the signs were immediately restored, since they were vital to the successful life of the country. We cannot make our journey through life without some laws to tell us the right direction to follow. A disordered life is like a journey that has no destination. Fortunately, God has given us clear signs, the natural law, the commandments. Those markers make the route clear to all of us. We have only to follow them. ಕೆಳಗೆ ಅಂಡ್ರ ಬರಹ ಉಂಟು. The precepts of law are these: to live honorably, to injure no other man, to render to every man his due. Justinian Justinian ಏನೆಂಬುದು ಹೇಳ್ತೇನೆ. Follow the signs, ಆ ಗುರುತುಗಳನ್ನು ಹಿಂಬಾಲಿಸು, ಆ ಚಿಹ್ನೆಗಳನ್ನು ಗುರುತುಗಳನ್ನು ಹಿಂಬಾಲಿಸಿರಿ. ಎರಡನೇ ಮಹಾಯುದ್ಧದ ಕಾಲ ಬ್ರಿಟನ್ ದೇಶ ಆಕ್ರಮಣದ ಭಯಕ್ಕೆ ತುತ್ತಾಗಿತ್ತು. ಆಗ ಸರ್ಕಾರದ ಆದೇಶ ಹೊರಬಿತ್ತು. ಏನಪ್ಪ ಅಂದ್ರೆ, ಆ ಎಲ್ಲ ಗ್ರಾಮೀಣ ರಸ್ತೆಗಳಲ್ಲಿರುವ ಎಲ್ಲ ಗುರುತಿನ ಕಂಬಗಳನ್ನು, ದಿಕ್ಕುಗಳನ್ನು ತೋರಿಸುವ ಫಲಕಗಳನ್ನು, ನಗರ ಹಳ್ಳಿಗಾಡಿಯಲ್ಲಿರುವುದನ್ನು ಕಿತ್ತೆಸೆಯಿರಿ. ಯಾಕಂದ್ರೆ ವೈರಿ ಪ್ಯಾರಾಚ್ಯೂಟ್ಸ್ ಕೆಳಗಿಳಿದು ಬರ್ತಾರೆ, ಬಂದದ್ದಾದ್ರೆ ಅವು ಎತ್ಲಾಗ ಹೋಗಬೇಕು, ಏನು ಮಾಡಬೇಕು ಅಂತ ಅವ್ರಿಗೆ ದಿಕ್ಕು ತಪ್ಪಕ್ಕೆ, ಅವ್ರನ್ನ ದಿಕ್ಕು ತಪ್ಪಿಸ್ಬೇಕು ಅಂಥೇಳಿ. <laughs> ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕು ಯುದ್ಧ ಮುಗೀತು, ಆ ಹೆದರಿಕೆ ಹೋತು. ಕೂಡಲೇ ಆ ಗುರುತುಗಳನ್ನು ತಕ್ಷಣ ಮರುಸ್ಥಾಪಿಸಲಾಯಿತು. ಏಕೆಂದರೆ ಇವು ಜನರ ಜೀವನದ ನಿತ್ಯ ಯಶಸ್ಸಿನ ವ್ಯವಹಾರದಲ್ಲಿ ಬಹುಮುಖ್ಯ ಪಾತ್ರವನ್ನಾಡ್ತಾವೆ. ನಾವು ಸಹ ನಮ್ಮ ಜೀವನದ ಪಥದಲ್ಲಿ ಕೆಲವು ನಿಯಮಗಳನ್ನು ಅನುಸರಿಸುತ್ತಲೇ ಸಾಗಬೇಕು. ಇವು ನಮಗೆ ಸರಿಯಾಗಿ ಸಾಗುವ ದಿಕ್ಕು ದಶೆಗಳ ದಿಶೆಗಳನ್ನು ಅನುಸರಿಸುವಂತೆ ತಿಳಿಸುತ್ತವೆ. ಅಸ್ತವ್ಯಸ್ತವಾದ ಜೀವನವು ಯಾವುದೇ ನಿಶ್ಚಿತ ತಾಣವನ್ನು ಹೊಂದಿರದ ಒಂದು ಪ್ರವಾಸ ಆಗಿಬಿಡ್ತದೆ ಅಂತ ಬರೀತಾರೆ ಇಲ್ಲಿ ಮಾರ್ಕ್ಸ್ ಅವರು. ದೈವಾನುಗ್ರಹದಿಂದ ದೇವರು ನಮಗೆ ಸ್ಪಷ್ಟವಾದ ಗುರುತುಗಳನ್ನು ಅನುಗ್ರಹಿಸಿದ್ದಾನೆ. ಸ್ವಾಭಾವಿಕವಾದ ನಿಯಮಗಳು, ಆ ಆ ಆಜ್ಞೆಗಳು, ಆ ಹತ್ತು ಆಜ್ಞೆಗಳು, ಈ ಗುರುತುಗಳು ನಾವು ಸಾಗಬೇಕಾದ ಪಯಣದ ದಾರಿಯನ್ನು ಸ್ಪಷ್ಟವಾಗಿ ಎಲ್ಲರಿಗೂ ತೋರಿಸುತ್ತವೆ. ಏನು ಆ ಸ್ವಾಭಾವಿಕವಾದ ನಿಯಮಗಳಂದ್ರೆ ಪ್ರೀತಿ, ವಿಶ್ವಾಸ, ಕರುಣೆ, ಸಹಾಯ ಮಾಡೋದು, ಇಂಥವು. ಇನ್ನು ಆಜ್ಞೆ, ಟೆನ್ ಕಮಾಂಡ್ಮೆಂಟ್ಸ್, ಕ್ರಿಶ್ಚಿಯನ್ ಧರ್ಮದಲ್ಲಿ ಹತ್ತು ಕ ಆಜ್ಞೆಗಳಂತೇನವಲ್ಲ ಬಹಳ ಅದ್ಭುತವಾಗಿವೆ, ಎಲ್ಲರಿಗೂ ಒಂದು ಉತ್ತಮ ಜೀವನಕ್ಕೆ ಮಾರ್ಗದರ್ಶಕವಾಗಿವೆ ಅವು. ನಾವು ಕೇವಲ ನಾವು ಅವುಗಳನ್ನು ಅನುಸರಿಸಬೇಕಷ್ಟೇ ಅನುಸರಿಸಬೇಕಷ್ಟೇ. ಇನ್ನು ಕೆಳಗಿನ ಆ ಬರಹ ಅದು ಜಸ್ಟಿನಿಯಾನನ್ ಅಂತ ಒಂದು, ಏನದು? ಅದು ನ್ಯಾಯಶಾಸ್ತ್ರದ ಗ್ರಂಥಗಳವು. ಎಷ್ಟು ಕ್ರಿಸ್ತಶಕ ಪೂರ್ವದಲ್ಲಿ ರೋಮನ್ ಅರಸರು ಬರೆದಿರಿಸಿದಂಥ ಅಥವಾ ಬರೆಸಲ್ ಬರೆಯಿಸಲ್ಪಟ್ಟಂಥ ಐದು ಸಾ ಐದು ನೂರು ವರ್ಷಗಳ ಹಿಂದೆ, ಕ್ರಿಸ್ತಶಕ ಪೂರ್ವ ಐದು ನೂರು ವರ್ಷಗಳಿಂದ ಬರೆದಿರಿಸಿದಂಥ ಜಸ್ಟಿನಿಯಾನಿಂದ ಆ ಮಾ ಬರೆದಿರಿಸಿದಂಥ ಆ ಮಾತು ಏನು ಹೇಳ್ತದೆ ಅದಂದರೆ, ಅದು the precepts of law are these: to live honourably, to injure no other man, to render to every man his due. ಅವು ಈ ನಿಯಮಗಳು ಮಾರ್ಗದರ್ಶಕ ಸೂತ್ರಗಳು. ಇವು ಮರ್ಯಾದೆಯಿಂದ ಜೀವಿಸೋ, ಬೇರೆ ಬೇರೆ ಇತರರನ್ನು ಬೇರೆಯವರನ್ನು ನೋಯಿಸಕೂಡದು. ಪ್ರತಿಯೋರ್ವರಿಗೂ ಏನು ಲಭ್ಯವಾಗಬೇಕೋ ಅದನ್ನು ಒದಗಿಸಬೇಕು. ಇವು ಆ ಜಸ್ಟಿನಿಯಾನನ್ ಆ ಮಹಾನ್ ನ್ಯಾಯಶಾಸ್ತ್ರದ ಗ್ರಂಥದಲ್ಲಿ ಬರೆದಿರಿಸಿದಂಥ ಮಾತುಗಳು ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.